Bigg Boss Kannada season ಹತ್ತರ ಸ್ಪರ್ಧೆ ಹಾಗೆ ಗಿಚ್ಚುಗಿಲಿಗಿಲಿ ಶೋ ಖ್ಯಾತಿಯ Tukali santhosh ಇತ್ತೀಚೆಗೆ ಒಂದು ಕಾರನ್ನು ಖರೀದಿ ಮಾಡಿದ್ರು. ಕಿಯಾ ಕಂಪನಿಯ ಸೆಲ್ಟೋಸ್ ಕಾರನ್ನು Tukali santhosh ಅವರು ಖರೀದಿ ಮಾಡಿದ್ರು. ತಮ್ಮ ಬಹುದಿನದ ಕನಸನ್ನು ಅವರು ನನಸು ಮಾಡಿಕೊಂಡಿದ್ರು. ಆ ಮೂಲಕವಾಗಿ ಈ ಒಂದು ವಿಚಾರ ಸಾಕಷ್ಟು ಸುದ್ದಿಯಾಗಿತ್ತು. ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, Tukali santhosh ಅವರಿಗೆ ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಹಣ ಎಲ್ಲಿಂದ ಬಂತು ಅಂತಲೂ ಕೂಡ ಒಂದಷ್ಟು ಚರ್ಚೆ ಆಯಿತು. ಇದೀಗ ಅದೇ ಕಾರು ಅಪಘಾತಕ್ಕೀಡಾಗಿದೆ. ಆಟೋ ಹಾಗೆ ಕಾರಿನ ನಡುವೆ ಈ ಒಂದು ಅಪಘಾತ ಸಂಭವಿಸಿದೆ. ಆದರೆ ಈ ಒಂದು ಅಪಘಾತದಲ್ಲಿ ಆ ಆಟೋ ಚಾಲಕ ಇದೀಗ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಆ ಮೂಲಕವಾಗಿ Tukali santhosh ಅವರಿಗೆ ಸಂಕಷ್ಟ ಎದುರಾಗಿದೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಸಂತೋಷ್ ಅವರು ಬಹಳಷ್ಟು ಶಾಕ್ನಲ್ಲಿದ್ದಾರೆ. ಒಂದು ಕಡೆ ಬೇಸರ, ಮತ್ತೊಂದು ಕಡೆ ಆಟೋ ಚಾಲಕ ಮೃತಪಟ್ಟಿರುವಂಥದ್ದು ಶಾಕ್ನಲ್ಲಿದ್ದಾರೆ. ಅವರು ಈ ಒಂದು ಕಾರನ್ನು ಖರೀದಿ ಮಾಡಿ ಒಂದು ತಿಂಗಳು ಕೂಡ ಕಳೆದಿರಲಿಲ್ಲ. ಇತ್ತೀಚೆಗೆ ಅಂತ ಹೇಳಿದ್ರೆ ಮಾರ್ಚ್ ಮೊದಲ ವಾರದಲ್ಲಿ ಈ ಒಂದು ಕಿಯಾ ಕಂಪನಿಯ ಹೊಸ ಕಾರನ್ನು ಖರೀದಿ ಮಾಡಿದ್ರು. ಬಿಗ್ ಬಾಸ್ನಿಂದ ಬಂದ ನಂತರದಲ್ಲಿ ಇದ್ದಕ್ಕಿದ್ದಂತೆ ಕಾರನ್ನು ಖರೀದಿ ಮಾಡಿದ್ದು ಸಾಕಷ್ಟು ಸುದ್ದಿ ಆಗಿತ್ತು. ಇದ್ದಕ್ಕಿದ್ದಂತೆ ಅವರಿಗೆ ಇಷ್ಟೊಂದು ಹಣ ಎಲ್ಲಿಂದ ಬಂತು ಅಂತಲೂ ಒಂದಷ್ಟು ಜನ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ರು. ಆದರೆ ಯಾರ ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ, ಈಗ ಅದೇ ಬಿಳಿ ಬಣ್ಣದ ಕಾರು ಅಪಘಾತಕ್ಕೀಡಾಗಿದೆ. ಅಷ್ಟಕ್ಕೂ ಆಗಿದ್ದೇನಪ್ಪ ಅಂತ ಹೇಳಿದ್ರೆ, Tukali santhosh ಅವರು ಹಾಗೆ ಅವರ ಪತ್ನಿ manasa ಅವರು ತಮ್ಮ ಹೊಸ ಕಾರಿನಲ್ಲಿ ತುಮಕೂರಿನಿಂದ ಕುಣಿಗಲ್ ಮಾರ್ಗವಾಗಿ ಹೊಳೆನರಸೀಪುರ ಕಡೆಗೆ ಹೋಗ್ತಾ ಇದ್ರು. ನಿನ್ನೆ ದಿನ ಅವರಿಗೆ ಶೂಟಿಂಗ್ ಇತ್ತು. ಶೂಟಿಂಗ್ ಮುಗಿಸಿ ಅವರು ತಮ್ಮ ಊರಿನ ಕಡೆಗೆ ಪ್ರಯಾಣವನ್ನು ಬೆಳೆಸಿದ್ರು. ಕುಣಿಗಲ್ ತಾಲೂಕಿನ ಹೊನ್ನೇನಹಳ್ಳಿ ಬಳಿ ಹೋಗ್ತಿರುವಂತಹ ಸಂದರ್ಭದಲ್ಲಿ ಈ ಒಂದು ಅಪಘಾತ ಸಂಭವಿಸುತ್ತೆ. ಸಂತೋಷ್ ಅವರ ಕಾರಿನ ಬಲಭಾಗಕ್ಕೆ ಆಟೋ ಒಂದು ಡಿಕ್ಕಿ ಹೊಡೆದಿದೆ. ಈ ಒಂದು ಕಾರಿಗೆ ಕುಣಿಗಲ್ನಿಂದ ಕುರುಡಿಹಳ್ಳಿ ಕಡೆಗೆ ಬರ್ತಾ ಇದ್ದಂತಹ ಆಟೋ ಡಿಕ್ಕಿ ಹೊಡೆದಿದೆ. ಇನ್ನು ಆ ಆಟೋ ಚಾಲಕನ ಹೆಸರು ಜಗದೀಶ್ ಅಂತ, ನಲವತ್ತು ವರ್ಷ ವಯಸ್ಸಿನ ಆಟೋ ಚಾಲಕ. ಆತ ಮದ್ಯಪಾನ ಮಾಡಿ ಆಟೋ ಚಲಾಯಿಸ್ತಿದ್ದ ಅನ್ನುವಂತಹ ಮಾಹಿತಿ ಇದೆ. ಇನ್ನು ಅಪಘಾತದ ತೀವ್ರತೆಗೆ ಆಟೋ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಜೊತೆಗೆ ಆ ಆಟೋ ಚಾಲಕನಿಗೆ ಗಂಭೀರವಾದಂತಹ ಗಾಯಗಳಾಗಿದೆ. ತಕ್ಷಣವೇ ಅವರನ್ನ ಕುಣಿಗಲ್ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಚಿಕಿತ್ಸೆಯನ್ನು ಕೊಡಲಾಗ್ತಾ ಇತ್ತು. ಆದರೆ ಚಿಕಿತ್ಸೆಗೆ ಆತ ಸ್ಪಂದಿಸಲಿಲ್ಲ. ಚಿಕಿತ್ಸೆ ಫಲಕಾರಿಯಾಗದೆ ಬೆಳಗಿನ ಜಾವ ಜಗದೀಶ್ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಕುಣಿಗಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನು ಕೈಗೊಂಡಿದ್ದಾರೆ. ಆತ ಮದ್ಯಪಾನ ಮಾಡಿದ್ನೋ ಇಲ್ವೋ ಅನ್ನೋದ್ರ ಬಗ್ಗೆ ಕೂಡ ತನಿಖೆಯನ್ನು ನಡೆಸಲಾಗ್ತಾ ಇದೆ. ವರದಿಯ ನಂತರದಲ್ಲಿ ಆತ ಮದ್ಯಪಾನ ಮಾಡಿದ್ನೋ ಇಲ್ವೋ ಅನ್ನುವಂಥದ್ದು ಕನ್ಫರ್ಮ್ ಆಗಲಿದೆ. ಇನ್ನು ಮೃತ ದುರ್ದೈವಿ ಜಗದೀಶ್ ಅವರನ್ನ ಕುಣಿಗಲ್ ತಾಲೂಕಿನ ಕೋಡಿಹಳ್ಳಿಪಾಳ್ಯ ನಿವಾಸಿ ಅಂತ ಗುರುತಿಸಲಾಗಿದೆ. ಹೊಸ ಕಾರು ಅಪಘಾತಕ್ಕೀಡಾಗಿರೋದು ಒಂದು ಕಡೆ ಆದರೆ, ಒಂದು ಬೇಸರ ಆದರೆ, ಮತ್ತೊಂದು ಕಡೆ ಆಟೋ ಚಾಲಕ ಮೃತಪಟ್ಟಿರೋದ್ರಿಂದ ಸದ್ಯ Tukali santhosh ಅವರು ಒಂದು ದೊಡ್ಡ ಶಾಕ್ನಲ್ಲಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನೂರ ಹನ್ನೆರಡು ದಿನಗಳನ್ನು ಅವರು ಕಳೆದಿದ್ರು. ನಾಲ್ಕನೇ ರನ್ನರ್ ಅಪ್ ಆಗಿ ಫಿನಾಲಿಸ್ಟ್ ಆಗಿ ಅವರು ಶೋನಿಂದ ಹೊರಗೆ ಬಂದಿದ್ರು. ಅನಂತರದಲ್ಲಿ ತಕ್ಷಣವೇ ಮುಂದಿನ ರಿಯಾಲಿಟಿ ಶೋ ಗಿಚ್ಚು ಗಿಲಿಗಿಲಿ ಶೋನಲ್ಲೂ ಕಾಣಿಸ್ಕೊಂಡಿದ್ರು. ಹೀಗೆ ಹಲವು ರಿಯಾಲಿಟಿ ಶೋಗಳ ಮೂಲಕವಾಗಿ ಫೇಮಸ್ ಆಗಿದ್ದಾರೆ. ಗಿಚ್ಚು ಗಿಲಿಗಿಲಿ ಸೀಸನ್ ತ್ರೀ, ಜೋಡಿ ನಂಬರ್ ಒನ್, ಹಾಗೆ ಕಾಮಿಡಿ ಕಿಲಾಡಿಗಳು ತ್ರೀ, ಈ ಎಲ್ಲ ರಿಯಾಲಿಟಿ ಶೋಗಳ ಮೂಲಕವಾಗಿ ಅವರು ಜನಪ್ರಿಯತೆಯನ್ನು ಪಡೆದಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ತಮ್ಮ ಕಾಮಿಡಿ ಮೂಲಕವಾಗಿ ಸದ್ದು ಮಾಡಿದ್ರು. ಜೊತೆಗೆ ವರ್ತೂರ್ ಸಂತೋಷ್ ಅವರ ಜೊತೆಗಿನ ಗೆಳೆತನದ ಕಾರಣದಿಂದಲೂ ಸಾಕಷ್ಟು ಸುದ್ದಿಯಾದರು. ಸತತವಾಗಿ ನೂರು ದಿನಗಳ ಕಾಲ ಬಿಗ್ ಬಾಸ್ ವೀಕ್ಷಕರನ್ನ ಮನರಂಜಿಸಿದ್ರು. ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಐದನೇ ರನ್ನರ್ ಅಪ್ ಆಗಿ ಅವರು ಹೊರಹೊಮ್ಮುತ್ತಾರೆ. ಅವರಿಗೆ ಬಹುಮಾನವಾಗಿ ಎರಡು ಲಕ್ಷ ರೂಪಾಯಿ ಲಭಿಸಿತ್ತು. ವರ್ತೂರ್ ಸಂತೋಷ್ ಅವರು ತುಕಾಲಿ ಸಂತೋಷ್ ಅವರ ಜೊತೆಗೆ ಬಹಳ ಕ್ಲೋಸ್ ಆಗಿದ್ರು. ಆ ಒಂದು ಸ್ನೇಹದ ನೆನಪಿಗಾಗಿ ಸಂತು ಅವರಿಗೆ ಸಂತು ಪಂತು ಅಂತ ಬರೆಯಲಾದ ಚಿನ್ನದ ಡಾಲರನ್ನೇ ಗಿಫ್ಟ್ ಆಗಿ ಕೊಟ್ಟಿದ್ರು. ಇದಾದ ಬಳಿಕ ತುಕಾಲಿ ಸಂತು ಅವರಿಗೆ ಎರಡ್ಮೂರು ಚಿನ್ನದ ಸರಗಳು ಹಾಗೆ ಉಂಗುರಗಳು ಗಿಫ್ಟ್ ಆಗಿ ಬಂದಿದ್ವು. ಅನಂತರದಲ್ಲಿ ಅವರು ಕಾರನ್ನು ಖರೀದಿ ಮಾಡ್ತಾರೆ. ಇದ್ದಕ್ಕಿದ್ದಂತೆ ಇಷ್ಟೊಂದು ಹಣ ತುಕಾಲಿ ಸಂತು ಅವರಿಗೆ ಹೇಗೆ ಬಂತು ಅಂತ ಒಂದಷ್ಟು ಜನ ಅಚ್ಚರಿಯನ್ನು ವ್ಯಕ್ತಪಡಿಸ್ತಾರೆ. ಇದಕ್ಕೆ ಅವರು ಪ್ರತಿಕ್ರಿಯೆಯನ್ನು ಸಹ ನೀಡ್ತಾರೆ. ನಾನು ಬಡವ ಅಲ್ಲ, ಶ್ರಮಜೀವಿ. ನಾನು ಬಡವ ಅಂತ ಎಲ್ಲಿಯೂ ಹೇಳಿಲ್ಲ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ನಾನು ಕಾರು ಖರೀದಿ ಮಾಡುವ ಶಕ್ತಿ ಕೊಡುವಂತ ಬಹಳ ಹಿಂದೆ ಬೇಡ್ಕೊಂಡಿದ್ದೆ. ನನ್ನ ಬಳಿ ಪುಟ್ಟ ಕಾರು ಒಂದಿತ್ತು. ಈಗ ಆ ಒಂದು ದೊಡ್ಡ ಕಾರನ್ನು ಖರೀದಿಸಿದ್ದೇನೆ. ನನಗೆ ಕಾರಿನ ಅವಶ್ಯಕತೆ ಇತ್ತು. ಬಿಗ್ ಬಾಸ್ ಶೋನಿಂದ ನನಗೆ ಸಿಕ್ಕಂತಹ ಹಣದ ಜೊತೆಗೆ ನಾನು ಕೂಡ ಒಂದು ಸ್ವಲ್ಪ ಹಣವನ್ನು ಸೇರಿಸಿ ಈ ಒಂದು ಕಾರನ್ನು ತೆಗೆದುಕೊಂಡೆ. ಇ ಎಮ್ ಐ ಕೂಡ ಕಟ್ಟಬೇಕು, ಇ ಎಮ್ ಐ ಇದ್ದರೆ ಸ್ವಲ್ಪ ಜವಾಬ್ದಾರಿ ಇರುತ್ತೆ ಅಂತ ಹೇಳಿ ತುಕಾಲಿ ಸಂತು ಅವರು ಕಾರು ಖರೀದಿ ಬಳಿಕ ಪ್ರತಿಕ್ರಿಯೆಯನ್ನು ನೀಡಿದ್ರು. ಇದೀಗ ಆ ಒಂದು ಕಾರಿನ ಮೊದಲ ಕಂತಿನ ಇ ಎಂ ಐ ಕಟ್ಟುವ ಮೊದಲೇ ಅಪಘಾತಕ್ಕೀಡಾಗಿದೆ. ಹೊಸ ಕಾರು ಆದ ಕಾರಣ ಖಂಡಿತವಾಗ್ಲೂ ಇನ್ಶೂರೆನ್ಸ್ ಅನ್ನ ಮಾಡಿಸಿರ್ತಾರೆ. ಇನ್ಶೂರೆನ್ಸ್ ಕ್ಲೈಮ್ ಮಾಡುವ ಮೂಲಕವಾಗಿ ಕಾರನ್ನ ರಿಪೇರಿ ಮಾಡಿಸ್ಬೋದು. ಆದರೆ ಮತ್ತೊಂದು ಕಡೆ ಆ ಆಟೋ ಚಾಲಕ ಮೃತಪಟ್ಟಿರುವಂಥದ್ದು ನಿಜಕ್ಕೂ ನೋವಿನ ಸಂಗತಿ. ಆಟೋ ಕೂಡ ನಜ್ಜುಗುಜ್ಜಾಗಿದೆ. ಪ್ರಾಥಮಿಕ ತನಿಖೆಯಲ್ಲಿ ಆ ಆಟೋ ಚಾಲಕನದ್ದೇ ತಪ್ಪು ಅಂತ ಹೇಳಲಾಗಿದೆ. ಇನ್ನು ಇತ್ತೀಚೆಗಷ್ಟೇ ಇದೇ ಗಿಚ್ಚುಗಿಲಿಗಿಲಿ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿದ್ದ ಚಂದ್ರಪ್ರಭಾ ಅವರ ಕಾರು ಕೂಡ ಅಪಘಾತಕ್ಕೀಡಾಗಿತ್ತು. ಆ ಒಂದು ಪ್ರಕರಣದಲ್ಲಿ ಚಂದ್ರಪ್ರಭಾ ಅವರು ಹಿಟ್ ಅಂಡ್ ರನ್ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿಬಂದಿತ್ತು. ಸ್ವಲ್ಪ ಹೆಸರನ್ನು ಸಂಪಾದಿಸಿದ್ದಾರೆ ಅಂದ ಕೂಡಲೇ ಈ ರೀತಿಯ ಪ್ರಕರಣದಲ್ಲಿ ಯಾರದೇ ತಪ್ಪಿದ್ರೂ ಸಹ ಸೆಲೆಬ್ರಿಟಿಗಳದ್ದೇ ತಪ್ಪು ಅಂತ ಹೆಚ್ಚಿನದಾಗಿ ಬಿಂಬಿಸಲಾಗುತ್ತೆ. ಜೊತೆಗೆ ಅದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ. ಆದರೆ ತುಕಾಲಿ ಸಂತು ಅವರ ಪ್ರಕರಣದಲ್ಲಿ ಆಟೋ ಚಾಲಕನದ್ದೇ ತಪ್ಪು ಅಂತ ಹೇಳಲಾಗಿದೆ. ಜೊತೆಗೆ ಆತ ಮದ್ಯ ಸೇವನೆ ಮಾಡಿದ್ದ ಅನ್ನುವಂತಹ ಆರೋಪವೂ ಸಹ ಕೇಳಿಬಂದಿದೆ. ಈ ಬಗ್ಗೆ ತುಕಾಲಿ ಸಂತೋಷ್ ಮಾತನಾಡಿದ್ದಾರೆ. ರಾತ್ರಿ ಏಳು ಗಂಟೆ ಸುಮಾರಿಗೆ ಈ ಒಂದು ಅಪಘಾತ ನಡೆದಿದೆ. ಆಟೋ ಡ್ರೈವರ್ ಏಕಾಏಕಿ ಬಂದು ನಮ್ಮ ಕಾರಿಗೆ ಡಿಕ್ಕಿ ಹೊಡೆದಿದ್ದಾರೆ. ನಾವೇ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಿದ್ವಿ. ನಮ್ಮ ಕಾರು ಈಗ ಕುಣಿಗಲ್ ಸ್ಟೇಷನ್ನಲ್ಲಿ ಇದೆ ಅಂತ ಹೇಳಿದ್ದಾರೆ. ಇನ್ನು ಮೃತಪಟ್ಟಂತಹ ವ್ಯಕ್ತಿ ಜಗದೀಶ್ ಅಂತ ಆಟೋ ಓಡಿಸಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ರು. ಆದರೆ ಈ ಒಂದು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಸದ್ಯ ಈ ಬಗ್ಗೆ ಪ್ರಕರಣವನ್ನು ದಾಖಲಿಸಿಕೊಂಡಿರುವಂತಹ ಪೊಲೀಸರು ತನಿಖೆಯನ್ನ ನಡೆಸುತ್ತಿದ್ದಾರೆ.